ಹಾಯ್, ಹಲೋ, ನಮಸ್ಕಾರ, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಇವತ್ತು ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟು ಚಪಾತಿಗೆ ಹಿಟ್ಟು ಕಲಸಿಟ್ಟಿದ್ದು. ಸೊ ಇದು ಚಪಾತಿ ಮಾಡಬೇಕು, ಏನಕ್ಕೆ ಚಪಾತಿ ಮಾಡ್ತಿರೋದು ಏನು ಎತ್ತ ಅಂತ ಕೊನೆ ಗಂಟೆ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗೆ ಬೆಳಗ್ಗೆನೇ ಆಂಟಿ ಬಸ್ಸಾರು ಮತ್ತು ಸೊಪ್ಪಿನ ಪಲ್ಯ ಮುದ್ದೆ ಮಾಡ್ತಾಯಿದ್ದಾರೆ. ಸೊ ಇದಕ್ಕೆ ನಾವು ಬೀನ್ಸು ಮತ್ತು ಬೇಳೆ ಮತ್ತು ಸೊಪ್ಪು ಯಾವುದ್ಯಾವುದೋ ಸೊಪ್ಪು ಹಾಕವ್ರೆ, ನನಗೆ ಆ ಸೊಪ್ಪಿನ ಹೆಸರು ಗೊತ್ತಿಲ್ಲ. ಸೊ ಈ ಕಡೆ ಆರೋದಕ್ಕೆ ಇಟ್ಟಿದ್ದೀನಿ. ನೀಟಾಗಿ ಇದು ಆರಬೇಕು, ತುಂಬ ಬಿಸಿ ಇತ್ತು. ಸೊ ಹಾಗಾಗಿ ಫ್ಯಾನ್ ಕೆಳಗಡೆ ಇಟ್ಟಿದ್ದೆ. ಇಲ್ಲಿ ನಮ್ಮ ಆಂಟಿ ಸಾಂಬಾರಿಗೆ ಒಗ್ಗರಣೆ ಹಾಕ್ತಿದ್ದಾರೆ. ನಾನು ಕ್ಯಾಮ್ರಾ ಹಿಡ್ಕೊಂಡು ಬಂದ ತಕ್ಷಣವೇ ಫುಲ್ ಗಾಬರಿ ಗಾಬರಿ ಆಗಿ ಹೋಗ್ತವ್ರೆ. ಸೊ ಹಂಗೆ ಇಲ್ಲಿ ಆಂಟಿ ಮುದ್ದೆಗಿಟ್ಟವ್ರೆ. ಹಾಗೆ ಈ ಕಡೆ ಸಾಂಬಾರು ಕೂಡ ರೆಡಿ ಆಗೈತೆ. ಒಗ್ಗರಣೆ ಮಾಡಬೇಕು ಈಗ. ಸೊ ಆಂಟಿ ತುಂಬ ಚೆನ್ನಾಗಿ ಬಸ್ಸಾರು ಮಾಡ್ತಾರೆ. ಸೊ ಹಾಗಾಗಿ ಬಸ್ಸಾರು ಮಾಡೋದಕ್ಕೆ ಹೇಳಿದ್ದೆ. ಸೊ ಹಾಗಾಗಿ ಬಸ್ಸಾರು ಮಾಡ್ತವ್ರೆ. ಆಮೇಲೆ ಅಡುಗೆ ಕೂಡ ರೆಡಿ ಆಯಿತು. ಇಲ್ಲಿ ಸಾಂಬಾರು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಮಾಡ್ತಾರೆ. ನೋಡೋದಕ್ಕಷ್ಟೇ ಕಲರ್ಫುಲ್ಲಾಗಿಲ್ಲ, ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿತ್ತು. ಬೆಳಿಗ್ಗೆ ಬೆಳಿಗ್ಗೆನೇ ಮುದ್ದೆ, ಬಸ್ಸಾರು, ಸೊಪ್ಪಿನ ಪಲ್ಯ ಸಖತ್ತಾಗಿತ್ತು. ಡೈಲಿ ಕೊಟ್ರೂ ತಿಂತೀನಿ. ಬ್ರೇಕ್ಫಾಸ್ಟ್ಗಿಂತ ಈ ಥರ ಹೆಲ್ದಿ ಫುಡ್ ಅಂದರೆ ನನಗಿಷ್ಟ. ಆಲ್ಮೋಸ್ಟು ಜಾಸ್ತಿ ಇಂಥದಕ್ಕೆ ಪ್ರಿಪೇರ್ ಮಾಡ್ತೀನಿ ನಾನು. ಸೊ ಹಾಗೆ ಊಟ ಮುಗಿಸ್ಕೊಂಡು ಸ್ವಲ್ಪ ಶಾಪಿಂಗ್ ಹೋಗೋದಿದೆ. ಏನಕ್ಕೆ ಎತ್ತ ಅಂತ ನಿಮಗೆ ಕೊನೆವರೆಗೂ ನೋಡಿದರೆ ಗೊತ್ತಾಗುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ, ಅದು ಇದೆ ಅನಿಸುತ್ತೆ. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಸೊ ಇಲ್ಲಿ ಆಂಟಿ ಊಟ ಎಲ್ಲ ಮುಗಿಸ್ಕೊಂಡು ಚಪಾತಿ ಮಾಡ್ತವ್ರೆ. ಚಪಾತಿ ಏನಕ್ಕೆ ಅಂತ ಅಂದರೆ, ಸೊ ನಾವು ಟ್ರಿಪ್ಗೆ ಹೋಗ್ತಾಯಿದ್ದೀವಿ. ಸೊ ಹಾಗಾಗಿ ಹೊರ್ಗಡೆ ಫುಡ್ಡು ಅಷ್ಟು ಬೇಡ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಒಂದಷ್ಟು ಪ್ರಿಪೇರ್ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಜಾಸ್ತಿ ಏನೂ ಮಾಡ್ತಾಯಿಲ್ಲ, ಚಪಾತಿ ಚಟ್ನಿ ಪುಡಿ ಅಷ್ಟೇ. ಯಾಕಂದರೆ ನಮಗೆ ಹೊರಗಡೆ ಫುಡ್ಡು ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಹೊರಗಡೆ ಫುಡ್ಡು ಕಮ್ಮಿ ಆದ್ರೂ ಇದು ಚಪಾತಿ ಚಟ್ನಿ ಪುಡಿ ಇರುತ್ತೆ, ಸೊ ಮ್ಯಾನೇಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಚಪಾತಿ ಚಟ್ನಿ ಪುಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಇಲ್ಲಿ ಚಪಾತಿ ಆಂಟಿ ಚಪಾತಿ ಉಜ್ಕೊಡ್ತವ್ರೆ. ನನಗೆ ಚಪಾತಿ ಎಲ್ಲ ಉಜ್ಜಕ್ಕೆ ಬರೋಲ್ಲ, ಶೇಪ್ ಅಂತೂ ಬರೋದೇ ಇಲ್ಲ ಮೊದಲಿಗೆ. ನಮ್ಮ ಆಂಟಿ ಚೆನ್ನಾಗಿ ಉಜ್ಜುತ್ತೆ ಅಂದರೆ ಅವರು ಇನ್ನೂ ಚೆನ್ನಾಗಿ ಉಜ್ಜಿಬಿಟ್ರು. ಅವ್ರಿಗೂ ಅಷ್ಟು ಚಪಾತಿ ರೌಂಡ್ ಶೇಪಲ್ಲಿ ಬರೋದಿಲ್ಲ. ಸೊ ಈ ಕಡೆ ಚಟ್ನಿ ಪುಡಿ ಕೂಡ ರೆಡಿ ಆಗೈತೆ, ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಈ ಕಡೆ ಚಪಾತಿ ನಾನು ಬೇಯಿಸ್ತಾ ಇದ್ದೀನಿ. ಒಂದಷ್ಟು ಚಪಾತಿ, ಡ್ರೈ ಚಪಾತಿ ಮತ್ತು ಏನದು ಎಣ್ಣೆ ಹಾಕಿರುವಂಥದ್ದು ಮತ್ತು ಎಣ್ಣೆ ಹಾಕ್ತಿಲ್ದೇ ಇರೋ ಅಂಥದ್ದು ಎರಡು ಥರನೂ ಚಪಾತಿ ಮಾಡ್ಕೊಂಡಿದ್ದೀವಿ. ಸೊ ಬ್ಯಾಲೆನ್ಸ್ ಆಗ್ತತೆ ಅಂತ. ನನಗೆ ಡ್ರೈ ಚಪಾತಿ ಇಷ್ಟ, ನನಗೆ ಆಯಿಲ್ ಚಪಾತಿ ಅಷ್ಟು ತಿಂದ ಅಭ್ಯಾಸ ಇಲ್ಲ. ಸೊ ಹಾಗಾಗಿ ಡ್ರೈ ಚಪಾತಿ ಒಂದಷ್ಟು ನಮ್ಮ ಆಂಟಿಗೂ ಮತ್ತು ಅನಿಮಾಗೂ ನಮ್ಮ ತೇಜುಗೂ ಇವ್ರಿಗೆಲ್ಲ ಎಣ್ಣೆ ಹಾಕಿರಬೇಕು. ಸೊ ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಹನಿಗೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಚಪಾತಿ ಬೇಯಿಸಿರೋ ಅಂಥದ್ದು ಅದನ್ನು ಆಂಟಿ ಪ್ಯಾಕ್ ಮಾಡ್ತೈತೆ. ಈಗ ಆಂಟಿ ಎಲ್ಲ ರೆಡಿ ಮಾಡ್ಕೊಳ್ಳೋವಷ್ಟೊತ್ತಿಗೆ ನಾನು ಇವಾಗ ನನ್ನ ತಮ್ಮ ಬರ್ತಾನೆ. ಸೊ ಅವ್ನು ಬಂದ ತಕ್ಷಣವೇ ಒಂದಷ್ಟು ಶಾಪಿಂಗ್ ಬೇಕು, ಶಾಪಿಂಗ್ ಮಾಡಬೇಕು. ಸೊ ಬಂದಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ನಾನು ನನ್ನ ತಮ್ಮ ಟ್ರಿಪ್ ಶಾಪಿಂಗ್ ಹೋಗ್ತಿದ್ದೀವಿ ಫ್ರೆಂಡ್ಸ್. ಅಯ್ಯೋ ಅಯ್ಯೋ,
ಅಯ್ಯಯ್ಯೋ ಅಯ್ಯೋ ಫ್ರೆಂಡ್ಸ್, ಅಯ್ಯಯ್ಯೋ
ಸ್ವಲ್ಪ ಇವತ್ತು ಕೂಲ್ ಕೂಲ್ ಅಲ್ಲ.
ನೋಡಿ ಫ್ರೆಂಡ್ಸ್, ದುರ್ಗಾನೇ ಖಾಲಿ ಖಾಲಿ ಹೊಡಿತಾ ಇದೆ.
ಅಯ್ಯೋ, ಸಂಡೆ ಅಲ್ಲ. ಇಲ್ಲೇ ನೆಮ್ಮದಿಯಪ್ಪ. ಊರ್ ತುಂಬಾ ಫ್ಯಾನ್ಸ್ ಇದಾರಲ್ಲೋ ನಿಂಗೆ.
ಫ್ರೆಂಡ್ಸ್ ಅಕ್ಕ, ಫ್ರೆಂಡ್ಸು.
ಫ್ರೆಂಡು. ನನಗಂತೂ ಇದ್ ನೋಡಿದ್ರೆ ಮಿನಿ ತಾಜ್ ಮಹಲ್ ಕಂಡಂಗ್ ಕಾಣ್ತತೆ ಅಲ್ಲ. ಮೊದಕರಿ ತಡೆಯ ಮಗ. ಇವತ್ತು ಅಂಬೇಡ್ಕರ್ ಜಯಂತಿ, ಏನಾದ್ರೂ ಸ್ವಲ್ಪ ಡೆಕೋರೇಷನ್ ಮಾಡವ್ರ ಇಲ್ಲಪ್ಪ? ಮಾಡ್ದಂಗ ಅವ್ರೆ. ಜೈ ಭೀಮ್.
ಹೆಂಗ ಹಿಂಗ ಹಿಂಗ
ಜಾತ್ರೆ.
ಇಲ್ಲ ಅಂತ ಹೇಳಿದ.
ಜಾತ್ರೆ ಸ್ಲಿಪ್. ಇನ್ನಿಲ್ಲೇ ಇಡ್ಬೇಕಲ್ಲ.
ವಿಡಿಯೋ ಎಲ್ಲ ಮಾಡಬೇಡ್ರಿ. ಹಲೋ,
ಹಾಂ,
ವಿಡಿಯೋ ಮಾಡಂಗಿಲ್ಲ ಹೇಳಿರ್ತ ನೋಡ್ರ.
ಹೌದಾ?
ಸಾಕ ಬೈತಾರ ಅವ್ರು ನೋಡ್ತಾರೆ.
ಅಮ್ಮ ಹೇಳ್ತಾಳಷ್ಟೆ. ಚೆನ್ನಾಗಿ.
ನೋಡಿ ಫ್ರೆಂಡ್ಸ್, ವಿಡಿಯೋ ಮಾಡಂಗಿಲ್ಲ ಮೇಡಮ್, ವಿಡಿಯೋ ಮಾಡಂಗಿಲ್ಲ, ಕಟ್ ಮಾಡಿ.
ಹಾಂ, ಹೌದಾ? Thank you.
ನಾನು ವಿಡಿಯೋ ಮಾಡಂಗಿಲ್ಲ ಮೇಡಮ್, ಕಟ್ ಮಾಡ್ಬೇಕು ಇಲ್ಲಿಂದ. ಹಲೋ ವಿಶಾಲ್ ಮಾಟಪ್ಪ, ಯಾಕೇನು ರುಬ್ತದಾಳ ಅಕ್ಕ ಇಲ್ಲಿ? ಅಯ್ಯೋ ಯಾಕನ್ನ ಬನ್ನಿ, ಎಲ್ಲಿದೆ ಬಾಯಲ್ಲಿ? ವಿಶಾಲ್ ಮಾಟಿಗೆ ಒಂದು ಟಿ ಶರ್ಟ್ ಕೊಡಿಸ್ತೀನಿ ಗುರು, ಒಂದ್ ಜೊತೆ ಡ್ರೆಸ್ ಕೊಡಿಸ್ತೀನಿ ಬಾಗ್ರು. ಬರ್ತಡೆಗೆ ಏನೋ ಕೊಡಿಸಿಲ್ಲ ನಾನು.
ಅವನು ಅಲ್ಲಿದ್ದಾನೆ, ಆರಿಸ್ಕೊಂಡ್ ಬಂದ ಬಿಡಲೆ.
ಸೈಜ್ ಆಗಲ್ಲ ಇದು 159 159 35 ಮೇಡಮ್, 159 ಏನಾ?
Thank you. Bag ನೋಡು ಎಂತ ಕಿತ್ತೋದ್ ಬ್ಯಾಗಿಗೆ 18 ರೂಪಾಯಿ.
ಮನ್ಯಾಗ ಒಂದ್ ತರ್ಬೋದಾಯ್ತು ನಿಮ್ಗೆ.
ಸುಮ್ಮನೆ ವೇಸ್ಟ್ ಅಲ್ಲ ಈ ಬ್ಯಾಗು. ಎಂತ ಬ್ಯಾಗ್ ಕೊಟ್ಟವ್ರಲ್ಲ.
ಬಾರಮ್ಮ ಬಾ.
ಎರಡು ಹಾಕಿದ್ದೀರಾ?
ಓಕೆ ಗೈಸ್, ಪ್ಯಾಕಿಂಗ್ ಎಲ್ಲ ಆಯಿತು. ಪ್ಯಾಕಿಂಗ್ ಮಾಡೋ ಗಡಿಬಿಡಿಲಿ ವಿಡಿಯೋ ಮಾಡೋದೇ ಮರ್ತ್ಬಿಟ್ಟೆ. ಸೊ ಹಾಗಾಗಿ ಇದೊಂದಷ್ಟು ಪ್ಯಾಕಿಂಗ್ ಮಾಡೋದಿತ್ತು. ಸೊ ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ ರ್ಯಾಂಡಮ್ಮಾಗಿ. ಸೊ ನಾನು ಈಗ ಜಸ್ಟ್ ಇದನ್ನು ತೊಗೊಂಬಂದೆ. ಸೊ ಇದು ಬೋರೋ ಪ್ಲಸ್ದು ಅಲೋವೆರಾ ಜೆಲ್ದು. ಸೊ ನೀವು ಬಿಸಿಲಿಗೆ ಹೋದಾಗ ಫುಲ್ ಟ್ಯಾನ್ ಆಗಿರ್ತೀರ. ಸೊ ನೈಟು ಬಂದು ಫೇಸ್ ವಾಶ್ ಮಾಡಿ ಇದನ್ನು ಹಚ್ಚೋದ್ರಿಂದ ಸೊ ಟ್ಯಾನ್ ಸ್ವಲ್ಪ ಕಮ್ಮಿ ಆಗುತ್ತೆ ಅನ್ನೋ ರೀಸನ್ಗೋಸ್ಕರ ನಾನು ಅಲೋವೆರಾ ಜೆಲ್ನ ತಗೊಂಡೆ. ಸೊ ಹಾಗೆ ನಂದು ಇದು ಫಸ್ಟು ಈ 3-4 ಫೇವ್ರೆಟು ಫೇಸ್ ವಾಶ್ ಅಂತಲೇ ಹೇಳ್ಬೋದು. ಸೊ ಮೂಡಿದ್ದಾಗ ಒಂದೊಂದು ಥರ ಈ ಫೇಸ್ ವಾಶ್ನ ಯೂಸ್ ಮಾಡ್ತಾ ಇರ್ತೀನಿ. ಸೊ ನೀವು ಮಿಸ್ ಮಾಡಬೇಡಿ, ಫೇಸ್ ವಾಶ್ ತುಂಬಾ ಇಂಪಾರ್ಟೆಂಟು ನಮ್ಮ ಇದು ಡೈಲಿ ರುಟೀನಲ್ಲಿ. ಸೊ ಹಾಗೆ ಸನ್ಸ್ಕ್ರೀನ್ ಕೂಡ. ಸೊ ನಾನು ಈ 4 ಫೇಸ್ ವಾಶ್ನ ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ. ಸೊ ಇಷ್ಟು ಇಟ್ಕೊಂಡಿದ್ದೀನಿ. ಸೊ ಯಾವ ಲೊಕೇಶನ್ಗೆ ಯಾವ ಸೂಟ್ ಆಗುತ್ತೆ ಅಂತ ಅಂದ್ಕೊಂಡು ಇಟ್ಕೊಂಡಿದ್ದೀನಿ. ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು, ಇದರಲ್ಲೇನು ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಸೊ ಇಷ್ಟು ಫೇಸ್ ವಾಶ್ ಇಟ್ಕೊಂಡಿದ್ದೀನಿ. ಹಾಗೆ ಟಿಶ್ಯೂ ಪೇಪರ್ ಇಟ್ಕೊಂಡು ಫೇಸು ಏನದು ಫೇಸ್ದು ಕಾಟನ್ ಪ್ಯಾಡ್ಸ್ ಇಟ್ಕೊಂಡಿದ್ದೀನಿ. ಹಾಗೆ ಸನ್ಸ್ಕ್ರೀನ್ ಮತ್ತು ಲೋಷನ್, ಹಾಗೆ ಮಾಯ್ಶ್ಚರೈಸರ್. ಇದರಲ್ಲಿ ಮೇಕಪ್ಪು ಮೇನ್ ಏನಪ್ಪ ಐಲೈನರು, ಒಂದು 3-4 ಶೇಡು ಲಿಪ್ಸ್ಟಿಕ್ಕು. ಸೊ ಇಲ್ಲೊಂದು ಶೇಡ್ ಇದೆ. ಹಾಗೆ ಕಾಜಲ್, ಐಲೈನರ್ ಮತ್ತು ಒಂದಷ್ಟು ಅಷ್ಟು ಇದಾವೆ ಅಷ್ಟೇ. ಮೇನ್ ಅಂದರೆ ಇಷ್ಟೇ. ಈ ಸಮ್ಮರ್ ಆಗಿರೋದ್ರಿಂದ ನಾವು ಬಿಸಿಲಲ್ಲಿ ಹೋಗೋದ್ರಿಂದ ನನಗೆ ಮೇನು ಇದು ಬೇಕೇ ಬೇಕು. ಸೊ ಬೆಳಗ್ಗೆ ಎಲ್ಲ ಊರೆಲ್ಲ ಸುತ್ಕೊಂಬಂದಿರ್ತೀವಿ, ಫುಲ್ ಟ್ಯಾನ್ ಆಗಿರುತ್ತೆ. ಸೊ ಹಾಗಾಗಿ ನೈಟು ಫೇಸ್ ವಾಶ್ ಮಾಡಿ ಆಲೋವೆರಾ ಜೆಲ್ ಅಪ್ಲೈ ಮಾಡೋದ್ರಿಂದ ಸೊ ಸ್ವಲ್ಪನಾದ್ರೂ ಟ್ಯಾನ್ನ ಕಮ್ಮಿ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಟ್ರೈ ಮಾಡಿ ನೋಡಿ.
ಸೊ ಫೈನಲಿ ರೆಡಿ ಆದ್ವಿ. I am so happy. ತುಂಬ ದಿನದಿಂದ ಅಂದ್ಕೊಂಡಿದ್ವಿ ಹೋಗಬೇಕು ಅಂತ, ಫೈನಲಿ ಹೊರಟಿದ್ವಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಎಲ್ಲಿಗೆ ಹೋಗ್ತೀವಿ, ಏನು ಎತ್ತ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಪಾಪು ಕೂಡ ರೆಡಿಯಾಗಿದ್ದಾಳೆ. ಸೊ ಈಗ ಊಟ ಮಾಡಿಕೊಂಡು ಹೊರಡಬೇಕು. ತೇಜು ಕೂಡ ಬರ್ತಾ ಇದ್ದಾರೆ. ಸೊ ಪ್ಯಾಕಿಂಗ್ ಕೂಡ ಆಯಿತು ಇಲ್ಲಿ. ಸೊ ಪ್ಯಾಕಿಂಗ್ ಕೂಡ ಆಯಿತು. ಹೊರಡುವಾಗ ಮತ್ತೆ ನಾನು ಸಿಗ್ತೀನಿ. ಹ್ಯಾಪಿ?
ಹ್ಯಾಪಿ.
ಹ್ಯಾಪಿನಾ? ಸರಿ, ಬನ್ನಿ ಹೊರಡೋಣ.
ಅಮ್ಮ, ನಂಗೊಬ್ಬ ಒಂದು.
ಹಾಂ ಹಾಂ, ಪಾಪದ ಬ್ಯಾಗ್ ತಗೊಂಡ್ರ? ಯಾಕೆ ನೀರು ತಗೊಳ್ರಮ್ಮ ನೀವು?
ಆ ಆಂಟಿ 11 ರೂಪಾಯಿ ಕೊಟ್ಟು ನನಗೆ ಒಳ್ಳೇದು ಮಾಡಲಿ ದ್ರಾಕ್ಷಜ್ಜಿ. ಅಲ್ಲಿ ಹೋಗ್ಬೇಕಾದ್ರೆ ಇಲ್ಲೇನು ದೇವಸ್ಥಾನ ಬರುತ್ತಲ್ಲ, ಅಲ್ಲಿ ದೊಡ್ಡ ದುಂಡಿ ಇರುತ್ತಂತೆ, ಅಲ್ಲಿ ಹಾಕಿ ದ್ರಾಕ್ಷಜ್ಜಿ ಒಳ್ಳೇದು ಮಾಡ್ಬೇಕಂತೆ ಅಂತ ಹೇಳ್ತು. ಪಾಪ ಆಂಟಿ ಎಷ್ಟು ಒಳ್ಳೇದಲ್ಲ. ಕುಂಕುಮ ತರ್ತೀನಿ ತಡಿ ಆಂಟಿ. ಹುಷಾರಾಗಿ ಹೋಗ್ಬೇಡ್ರಿ ದೇವ್ ಅಮ್ಮ. ಹಿಂಗಂತೈತೆ, ಹುಷಾರಾಗಿ ಹೋಗ್ಬೇಡ್ರಿ, ದೇವ್ರು ಒಳ್ಳೇದು ಮಾಡ್ಲಿ ನಿಮಗೆ ಅಂತ. ಎಷ್ಟು ಒಳ್ಳೇದು ಗೊತ್ತಾ ಅಜ್ಜಿ. ನೀನು ಮಾತಾಡ್ಸೋದಿಲ್ಲ ಗೊತ್ತಾ? ಅಮ್ಮ, ಇಲ್ಲಿ ನೋಡಿ.
ಹಾಂ, ಏನಂದ?
ಅಮ್ಮ, ಇಲ್ಲಿ ನೋಡಿ.
ಓಕೆ ಗೈಸ್, ಇವತ್ತಿನ ವಿಡಿಯೋ ನೋಡಿದ್ರಲ್ಲ. ಸೊ ಪ್ಲೀಸ್ ವೆಯ್ಟ್ ಮಾಡಿ, ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಏನು ಎತ್ತ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಸೊ ಬರಲಾ? Bye, take care, lots of love, thanks for watching.